ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಮೆಗಾ ಒಂದು ಗಾಡಿ ಕಳ್ಸ್ಕೊಡಲ್ಲ, TATA Ace.
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಹದಿನೇಳು ಸರ್.
ಓನರ್ ಎಷ್ಟು ಇದ್ದಾರೆ?
ಅದು ನಾಲ್ಕನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಐತೆ ಗಾಡಿ ಮೇಲೆ?
ಸರ್, ಒಂದು ಎಂಬತ್ತು ಲೋನ್ ಇದೆ, ಲೋನ್ ಕಂಟಿನ್ಯೂ ಕೊಡ್ತೀವಿ ಸರ್.
ಕಂಟಿನ್ಯೂ ಕೊಡ್ತೀರಾ?
ಹ್ಞೂ ಸರ್.
ಇ ಎಮ್ I ಎಷ್ಟು ಬರ್ತದೆ ತಿಂಗಳಿಗೆ?
ಎಂಟು ಸಾವಿರದ ಏಳ್ನೂರು ಸರ್.
ಎಂಟು ಸಾವಿರದ ಏಳ್ನೂರು ಬರ್ತದೆ.
ಹ್ಞೂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಒಂದು ಒಂದು ಲಕ್ಷ ಮೂವತ್ತು ಆರು ಸಾವಿರ ಐತೆ ಸರ್.
ಮೆಗಾ ಅಷ್ಟೇ ಅಲ್ಲ, ಮೆಗಾ ಎಕ್ಸೆಲ್ ಅಲ್ಲ?
ಮೆಗಾ.
ಮೆಗಾ ಗಾಡಿ.
ಟಾಟಾ ಮೆಗಾ ಟಾಟಾ ಸರ್ ಅದು.
ಟಾಟಾ ಮೆಗಾ.
ಹ್ಞೂ.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಎಲ್ಲ ಇಂಜಿನ್ ಕರೆಕ್ಟ್ ಕಂಡೀಷನ್ ಇದೆ ಸರ್.
ರನ್ನಿಂಗ್ ಎಷ್ಟಾಗಿದೆ?
ಒಂದು ಮೂವತ್ತಾರು ಐತೆ ಸರ್.
ಇಂಜಿನ್ ಕೆಲಸ ಏನಾದ್ರು ಮಾಡಿಸಿದಾರೆ ಗಾಡಿ?
ಇಂಜಿನ್ ಕೆಲಸ ಏನು ಮೊನ್ನೆ ಅವಾಗ ಮಾಡ್ಸಿಲ್ಲ ಸರ್, ಹೊಳ್ಳಿ ಮಾಡ್ಸಿಲ್ಲ ಸರ್.
ಹ್ಞೂ ಹ್ಞೂ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿದ್ರ, ಮ್ಯೂಸಿಕ್ ಪ್ಲೇಯರು ಆ ಥರ?
ಎಲ್ಲ ಇದೆ ಸರ್, ಡಕ್ ಟೇಪು ಎಲ್ಲ ಇದೆ ಸರ್.
ಇಲ್ಲ ಇದೆ.
ಹ್ಞೂ.
ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಸರ್, ಇದು ಕೊಪ್ಪಳ ಸರ್.
ಕೊಪ್ಪಳ.
ಹ್ಞೂ.
ಲೊಕೇಶನ್ ಕೊಪ್ಪಳನಾ?
ಇದು ಕೊಪ್ಪಳ ಜಿಲ್ಲಾ, ಯಲಬುರ್ಗಾ ತಾಲೂಕು, ತರಲಕಟ್ಟೆ ಅಂತ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಲೋನ್ ಕಂಟಿನ್ಯೂ ಆದ್ರೆ ಒಂದು ಅರವತ್ತು ಸಾವಿರ ಕೊಟ್ರೆ ಗಾಡಿ ಬಿಟ್ಟು ಕೊಡ್ತೀವಿ ಸರ್.
ಹ್ಞೂ
ಕ್ಯಾಶ್ ಆದ್ರೆ ಈಗ ಲೋನ್ ಇದೆಯಲ್ಲ ಸರ್, ಅದಕ್ಕೆ ಲೋನ್ ಕಂಟಿನ್ಯೂ ಕೊಡ್ತೀನಿ ಸರ್.
ಅರವತ್ತು ಸಾವಿರ ಕೇಳ್ತಿದ್ದೀರಾ?
ಹ್ಞೂ.
ಇದು ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಣ್ಣ?
ಹೆಚ್ಚು ಕಮ್ಮಿ ಮಾಡ್ತೀನಿ ಸರ್, ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡಿಕೊಡಿ.
ಒಂದು ಹತ್ತು ಸಾವಿರ.
ಹ್ಞೂ.
ಹ್ಞೂ, ಓಕೆ ಓಕೆ ಅಣ್ಣ, ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿ, ಅದು ಡಾಕ್ಯುಮೆಂಟ್ಸ್ ತಗೊಂಡು ಲೋನ್ ಕಟ್ಟಿದ ಮೇಲೆ ಗಾಡಿ ಕೊಡಿ ಅಣ್ಣ.
ಹ್ಞೂ. ಆಯ್ತು ಸರ್.
Thank you.
ಆಯ್ತು.